Morning, welcome back to the my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೊ Rakshi Tulu talks ಮಾತೆರೆಗ್ಲ ಸ್ವಾಗತ. ಇನಿ ಯಾನ್ ವೀಡಿಯೋ ಮಲ್ಪುನ ಪರಿಸ್ಥಿತಿಡ್ ಯಾನ್ ಇಜ್ಜಿ, ಆಂಡಲ ಯಾನ್ ವೀಡಿಯೋ ಮಲ್ತೊಂದುಲ್ಲ. ಏನಿಕ್ ಪಂಡ ಕೆಲವು ಜನತ ಒತ್ತಾಯದ ಮೇರೆಗೆ ಯಾನ್ ಲಾಗ್ ಮಲ್ತೊಂದಿಪ್ಪುನು. ಸೊ ಈನ ಆ್ಯಕ್ಚುಲಿ ವಿಷಯದಾದ ಪಂಡ ಸೂಪರ್ ಕಾಂಟೆಸ್ಟ್ ಜೋಡಿದ ವಿನ್ನರ್ ಅನೌನ್ಸ್ಮೆಂಟ್ ಮಲ್ಪರ ಇತ್ತಂಡ್ ಎಂಕ್. ಸೊ ಅನೌನ್ಸ್ಮೆಂಟ್ ತರ್ಟಿ ಒನ್ಗೆ ಯಾನ್ ಡೇಟ್ ಪಂದಿತ್ತೆ, ಆಂಡಲ ಎಂಕ್ ಅನೌನ್ಸ್ಮೆಂಟ್ ಮಲ್ಪರ ಆಯಿಜಿ. ದಾಯೆ ಪಂಡ ತರ್ಟಿ ಒನ್ ಎಂಕಲ್ನ ಆ್ಯನಿವರ್ಸರಿ ಇತ್ತಂಡ, ಅಂಚಾದ್ ನಮ್ಮ ಒಂಚೂರು ಔಟ್ಸೈಡ್ ಪೋದಿತ್ತ, ಟ್ರಿಪ್, ಸ್ಮಾಲ್ ಟ್ರಿಪ್ ಯಾನ್ಲ ಎನ್ನ ಹಸ್ಬೆಂಡ್ಲ ಮಲ್ತಿತ್ತ. ಅಂಚಾದ್ ಎಂಕುಲು ಪಿದೈ ಪೋದು ಅಲ್ಪ ಮೊಬೈಲ್ ಯಾನ್ ಯೂಸ್ ಮಲ್ದಿಜಿ, ಆನ್ ಎರೆಗ್ಲ ರಿಪ್ಲೈಲ ಯಾನ್ ಕೊರ್ತುಜಿ ಆ್ಯನಿವರ್ಸರಿ ದಾನಿ. ಆಯ್ನಾತ್ ಜನಕ್ಕೆ ಯಾನ್ ರಿಪ್ಲೈ ಕೊರಿಯ, ನನ್ಲ ಸುಮಾರು ಜನಕ್ಕೆ ರಿಪ್ಲೈ ಕೊರ ಇತ್ತಂಡ. ಸೊ ದಾದಾಂಡ್ ಪಂಡ ಬರ್ನಗ ಎನ್ನ ಮೊಬೈಲ್ ಓಲ ಮಿಸ್ ಆತಂಡ್. ಅಂಚಾದ್ ಯಾನ್ ಆ ಟೆನ್ಷನ್ ಉಡುಲ್ಲ, ಮಸ್ತ್ ಟೆನ್ಷನ್ ಆತಂಡ್. ದಾಯೆ ಪಂಡ ಎನ್ನ ಫೋಟೋಸ್ ಅಂಚನೆ ವೀಡಿಯೋಸ್ ಡಾಕ್ಯುಮೆಂಟ್ಸ್ ಪೂರ ಪೋಂಡು. ಸೊ ಇಂಚಿತ್ತಿನ ಟೆನ್ಷನ್ ಯಾನ್ ಇಪ್ಪುನಗ ಕೆಲವು ಜನ ಮಸ್ತ್ ಒಂಜಿ ಫೀಲಿಂಗ್ಸೇ ಅರ್ಥ ಮಲ್ತೊಂದ ಲೆಕ್ಕ ಕೆಲವು ಜನ ಬಿಹೇವಿಯರ್ ಮಲ್ಪರ್ ದಾಯೆಗಂದ್ ಗೊತ್ತಾಪುಜಿ. ನಿಕ್ಲೆಗ್ ನಿಕಲ್ನ ಕಾಂಪಿಟೇಷನ್ ಮಲ್ಲ ಆದಿಪ್ಪು, ಆಂಡ ಎಂಕ್ ಎನ್ನ ಮೊಬೈಲ್ ಮಲ್ಲ. ದಾಯೆಗ್ ಪಂಡ ಐಟ್ ಡಾಕ್ಯುಮೆಂಟ್ಸ್, ಫೋಟೋಸ್ ಅಂಚನೆ ಇಂಪಾರ್ಟೆಂಟ್ ಆಯಿನ ಪೂರಲ ಇತ್ತುಂಡು. ಸೊ ಯೂಟ್ಯೂಬ್ ಅಕೌಂಟ್ ಸಮೇತ ಎನ್ನ ಡಿಲೀಟ್ ಆದಿತ್ತುಂಡು. ಪಂಡ ಅಕೌಂಟ್ ಸಮೇತ ಎಂಕ್ ತಿಕ್ಕುದಿತ್ತಿಜಿ. ಕೋಡೆ ಆತ್ ಯಾನ್ ಬಂಗಡ್ ದೆತ್ತುದು ಯಾನ್ ಎಂಕ್ ಬೊಕ್ಕ ಸಿಕ್ಕುಂಡು ಯೂಟ್ಯೂಬ್ದ ಅಕೌಂಟ್. ಸೊ ಈತ್ ಮಾತ ಪರಿಸ್ಥಿತಿಯನ್ನ ಇಪ್ಪುನಾಗ ಒಂಚೂರು ಅರ್ಥ ಮಲ್ತೊನೊಡು. ಕಾಂಪಿಟೇಷನ್ ಮಲ್ಲ ಎಂಕ್ ಗೊತ್ತುಂಡು, ಲೈಕ್ಸ್ ಪೂರ ನಿಕಲ್ ಬಂಗಡೆ ಮಲ್ತದಿಪ್ಪು. ಯಾನ್ ನಿಕ್ಲೆಗ್ ದಾಲ ಮೋಸ ಮಲ್ಪುಜಿ, ಯಾನ್ ಖಂಡಿತ ನಿಕಲ್ನ ಗಿಫ್ಟ್ ನಿಕಲ್ನ ಅಡ್ರೆಸ್ಗ್ ತಿಕ್ಕಲೆಕ ಯಾನ್ ಮಲ್ಪುವೆ. ಅಂಚನೆ ನಿಗಲ್ ಏರ್ ವಿನ್ನರ್ಸ್ ಅಂದ್ಲ ಯಾನ್ ಅನೌನ್ಸ್ಮೆಂಟ್ ಮಲ್ಪುವೆ ಖಂಡಿತ. ಯಾನ್ ಎರೆಗ್ಲ ಮೋಸ ಮಲ್ಪರೆ ಯಾನ್ ಬೈದಿನ್ಲತ್. ದಾಯೆಗ್ ವೀಡಿಯೋ ಮಲ್ತದ್ ಪಾಡೊಂದುಲ್ಲ ಪಂಡ ಕೆಲವು ಜನ ಫೇಕ್, ಈರ್ ನಾಟಕ ಮಲ್ತೊಂದುಲ್ಲಾರು, ಮೊರಣಿ ಅನೌನ್ಸ್ ಮಲ್ಪೆ ಪಂಡರು, ಐಡ್ ಬೊಕ್ಕ ಈರ್ ಮಲ್ತೊಂದೇ ಇಜ್ಜಾರು ಪೂರ ಕೆಲವು ಜನತ ಕಮೆಂಟ್ಸ್ ಬರೊಂದುಂಡು. ಕೆಲವು ಜನ ಮೊಬೈಲ್ ದಕ್ಕಡ್ ಪೋತುಂಡು ಪಂಡಗ ಕೆಲವು ಜನ ಹಾಸ್ಯ ಮಲ್ತ್ ತೆಲ್ತೊಂದುಲ್ಲಾರು. ಅತ್ ಮನುಷ್ಯರಿಗೆ ಮನುಷ್ಯರ್ನ ಬೆಲೆ ಅರ್ಥ ಆವಂದ್ ಬೊಕ್ಕ ನಿಕುಲು ದಾಯೆಗ್ ಮನುಷ್ಯರಾದ್ ಇಪ್ಪುನಂದ್ ಎಂಕ್ ಗೊತ್ತಾಪುಜಿ ಕೆಲವು ಜನಕ್. ಸೊ ಎನ್ನ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಪೂರ ಯಾನ್ ಮಿಸ್ ಆತನ್ ಪನ್ನಗ ಯಾನ್ ಯೂಟ್ಯೂಬ್ ಮಲ್ಪರ ಏತ್ ಬಂಗ ಬೈದ ಪಂದ್ ಎಂಕೆ ಗೊತ್ತು. ಸೊ ಇಂಚಿನ ಪರಿಸ್ಥಿತಿ ಇಪ್ಪುನಗ ಒಂಚೂರು ಅರ್ಥ ಮಲ್ತೊಲ್ಲೆ. ಸೊ ಒಂಜಿ ಯೂಟ್ಯೂಬ್ ಮಲ್ಪುನ್ ಪಂಡ ಕುಶಲತ್, ಐಕ್ ಏತ್ ಬಂಗ ಬತ್ತಿಪ್ಪ ಪಂದ್ ನಮಕ್ಕೆ ಗೊತ್ತು. ಸೊ ಕೋಡೆ ಮುಟ್ಟ ಯೂಟ್ಯೂಬ್ ಅಕೌಂಟ್ ಸಮೇತ ಎಂಕ್ ತಿಕ್ಕುದಿತ್ತಿಜ್ಜಿ. ಯಾನ್ ಬಂಗಡ್ ನಾಡ್ದು ಇಮೇಲ್ ಪೂರ ಪಾಡ್ದು ಪಾಸ್ವರ್ಡ್ ಸಮೇತ ರಾಂಗ್ ಬರೊಂದಿತ್ತುಂಡು. ಸೊ ಈ ಕಾರಣಗೋಸ್ಕರ ಈತ್ ಟೆನ್ಷನ್ ಅಡಿ ಯಾನ್ ಇಪ್ಪುನಾಗ ನಿಕ್ಲಿಗ್ ಕಾಂಪಿಟೇಷನ್ ಮಲ್ಲ ಆದಿಪ್ಪು, ಬಟ್ ಎಂಕ್ ಎನ್ನ ಮೊಬೈಲ್ ಇಂಪಾರ್ಟೆಂಟ್ ಉಂಡು, ಐಟ್ ಎನ್ನ ಇಡೀ ಲೈಫ್ ಎನ್ನ ಉಂಡು. ಸೊ ಎಂಕ್ ಬೆರಿ ಬೆರಿ ದಾಯೆಗಿಂಚ ಆಪುಂಡು ಎಂಕ್ ಅರ್ಥನೇ ಆವೊಂದಿಜ್ಜಿ, ಅವ್ಲ ಎಂಕೆ ದಾಯೆಗಿಂಚ ಆಪುಂಡು ಎಂಕ್ ಎಂಕ್ ಗೊತ್ತುಜ್ಜಿ. ಸೊ ಮಸ್ತ್ ಬೇಜಾರಾಪುಂಡು, ಯಾನ್ ಏತ್ ಬಂಗ ಬರ್ಪೆ ಎಂಕ್ ಕುಡ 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 ಬಂಗನೆ. ಸೊ ಕೆಲವು ಜನ ಫೀಲಿಂಗ್ಸ್ ಅರ್ಥ ಮಲ್ತೊಂಬರು, ಕೆಲವು ಜನ ಅರ್ಥ ಮಲ್ತೊನುಜೆರ್, ದಾಲ ಪನ್ರೆ ಆಪುಜಿ ಎಂಕುಲು. ಸೊ ಖಂಡಿತ ವೆಯ್ಟ್ ಮಲ್ಪುಲೆ ಅಂದ್ ಪಂತೆ, ಯಾನ್ ಖಂಡಿತ ವೀಡಿಯೋಸ್ ಪಾಡುವೆ. ಕೆಲವು ಜನ ಕಮೆಂಟ್ ಮಲ್ಪುವೆರ್, ಮೊಬೈಲ್ ಇಜ್ಜಿ ಆಂಡಲ ಎಂಚ ಇರು ವಾಟ್ಸಪ್ ಮೆಸೇಜ್ ಮಲ್ತೊಂದುಲ್ಲಾರು, ಅಂಚನೆ ಯೂಟ್ಯೂಬ್ ಎಂಚ ಪೋಸ್ಟ್ ಮಾತ ಪಾಡೊಂದುಲ್ಲಾರು ಪಂದ್. ಸೊ ಯಾನ್ ಯಾನ್ ಪೋಯಿನ ತಕ್ಷಣ ಯಾನ್ ಕಂಪ್ಲೇಂಟ್ ಪೂರ ಆಲ್ರೆಡಿ ಕೊರ್ದಾತುಂಡು ಪೊಲೀಸ್ ಸ್ಟೇಷನ್. ಆರು ಆಕ್ಟಿವ್ ಮಲ್ಪುಲೆ, ಇರ್ ಡೂಪ್ಲಿಕೇಟ್ ಸಿಮ್ ಗೆತೊನ್ಲೆ ಪಂತೇರು. ಸೊ ಡೂಪ್ಲಿಕೇಟ್ ಸಿಮ್ ಗೆತೊಂದ. ನೆಕ್ಸ್ಟ್ ಪೊಲೀಸ್ ಕಂಪ್ಲೇಂಟ್ ಪೂರ ಕೊರ್ದಾತುಂಡು. ಎನ್ನ ಹಸ್ಬೆಂಡ್ಲ ಕೋಡೆ ತಿಂಚಿ ನಾಡೊಂದುಲ್ಲೆರ್, ಎಂಕುಲ್ಲ ನಾಡೊಂದುಲ್ಲ. ಓಲ್ಲ ಟ್ರ್ಯಾಕ್ ಆಪುಂಡು, ಉಜಿರೆದಲ್ಪ ಟ್ರ್ಯಾಕ್ ಆಪುಂಡು, ಬಟ್ ಪೋಂಡ ಓಲ್ಲ ಸಿಕ್ಕುಜಿ. ಸೊ ಅಂಚನೆ ನಮ್ಮಲ ಮಸ್ತ್ ಕಡೆಟ್ ಪೋದ್ ಬತ್ತದ್ ನಾಡ್ದು ಪೂರ ಬೊಯ್ದ. ಸೊ ಇಂಚ ಪರಿಸ್ಥಿತಿ ಇಪ್ಪುನಾಗ ಐಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅವು ಒಂದು ಪೂರ ಇಪ್ಪುನ ಎಂಕಲ್ನ ಟೆನ್ಷನ್ ನಮ್ಮ ಉಲ್ಲ. ಅಂಚ ಇಪ್ಪುನಾಗ ರಿಸಲ್ಟ್ ಏಪ ಅನೌನ್ಸ್ ಮಲ್ಪುವರು, ರಿಸಲ್ಟ್ ಏಪ ಅನೌನ್ಸ್. ಆಲ್ರೆಡಿ ಯಾನ್ ಪೋಸ್ಟ್ ಪಾಡ್ದೆ ಒಂಚೂರು ಪೋಸ್ಟ್ ಚೆಕ್ ಮಲ್ಪುಲೆ. ಮೊಬೈಲ್ ಮಿಸ್ ಆತನ ಪನ್ನಿ ಬೊಕ್ಕ ಯಾನ್ ಮಲ್ಪುವೆ, ಖಂಡಿತ ವೀಡಿಯೋ ಮಲ್ಪುವೆ. ಯಾನ್ ಖಂಡಿತ ಮೋಸ ಅಂತೂ ನಿಗ್ಲೆಗ್ ಮಲ್ಪರೆ, ಯಾನ್ ಮೋಸ ಮಲ್ತ್ ಒಡೆಗ್ಲ ಪೋ ಪೋಪುನಲತ್ತು. ಅಂಚನೆ ನಿಗಲ ಗಿಫ್ಟ್ ನಿಗ್ಲೆಗ್ ಬರ್ಪುಂಡು ಖಂಡಿತ. ಆಂಡ ಮನುಷ್ಯರು ಮನುಷ್ಯರ್ ಲೆಕ್ಕ ಬಿಹೇವ್ ಮಲ್ಪರ ಒಂಚೂರು ಕಲ್ಪುಲೆ. ದಾಯೆ ಪಂಡ ನಮ್ಮ ನಮ್ಮನ ಟೆನ್ಷನ್ ನಮಕೆ ಗೊತ್ತು. ಯಾನ್ ಕೋಡೆದಿಚ್ಚಿ ಬುಲ್ಪುನ ಬುಂಡ ಬೇತೆ ದಾಲಲ ಮಲ್ತೊಂದು ಇಜ್ಜಿ. ಸೊ ಎಂಕ್ ಕೋಡೆ ಕೋಡೆ ಮುಟ್ಟ ಎಂಕ್ ಎನ್ನ ಯೂಟ್ಯೂಬ್ ಅಕೌಂಟ್ ಸಮೇತ ತಿಕ್ಕುದಿತ್ತಿಜಿ. ಕೋಡೆ ದಾದನ ಎಂಕ್ ಬಯ್ಯ ಪನ್ನಗ ಎನ್ನ ಅಕೌಂಟ್ ಸಿಕ್ಕುಂಡು. ಸೊ ಒಂಚೂರು ಉಸುರು ಬುಡೊಂದುಲ್ಲ ಆತೆ. ಸೊ ಇಂಚ ಇಪ್ಪುನಗ ಬೆರಿ ಬೆರಿ ವಾಟ್ಸಪ್ ಮೆಸೇಜ್ ಮಲ್ತದು ಕಾಂಟೆಸ್ಟ್ದ ಓಂಡು ಪೂರ ಜನ ಕೇನ್ಬೇರು ಪೂರ ಜನ ಕೇನ್ಬೇರು. ಓಕೆ, ಎಂಕ್ ಅರ್ಥ ಆಪುಂಡು, ಎಂಕಲ್ನ ಪರಿಸ್ಥಿತಿಲ ಒಂಚೂರು ಅರ್ಥ ಮಲ್ತೊನ್ಲೆ. ಖಂಡಿತ ಈ ಮೊಬೈಲ್ಡ್ ಇಂದು ಎನ್ನ ದುಂಬುದ ಮೊಬೈಲ್, ಅಂಚಾದ್ ಯಾನ್ ನಿಗ್ಲೆಗ್ ಲಾಗ್ ಮಲ್ತದ್ ಪಾಡೊಂದುಲ್ಲೆ. ಮಾತೆರ್ಲ ಆತ್ ರಿಕ್ವೆಸ್ಟ್ ಮಲ್ತೊಂದು ಕೇನೊಂದುಲ್ಲಾರ್ ಪನ್ಪುನ ಕಾರಣಕ್ಕೋಸ್ಕರ ಯಾನ್ ಇನಿ ವೀಡಿಯೋ ಮಲ್ತದ್ ಪಾಡೊಂದುಲ್ಲೆ. ಇಜಿನ ಒವ್ವೇ ಕಾರಣಕ್ಕೋಸ್ಕರ ವೀಡಿಯೋ ಮಲ್ಪುನ ಪರಿಸ್ಥಿತಿಡ್ ಸಮೇತ ಯಾನ್ ಇಜ್ಜಿ. ಸಮಕಟ್ಟು ಉನಸ್ ಮಲ್ದುಜಿ, ಬುಲ್ತೊಂದು ಕುಲ್ದುನ ಬುಂಡ ಬೇತೆ ಆಪ್ಷನ್ ಎಂಕ್ ಇಜ್ಜಿ. ಯಾನ್ ಆತ್ ಮೊಬೈಲ್ಗೋಸ್ಕರ ಉಂದು ಮಲ್ತೊಂದುಲ್ಲೆ ಪಂಡ ನಿಕಲ್ ಅರ್ಥ ಮಲ್ತೊನೊಡತ ಒಂಚೂರು. ಸೊ ಅವೇನು ಈ ವಿಷಯನ್ ತೆರಿಪಾಗೋಸ್ಕರ ನಿಕ್ಲೆಗ್ ಯಾನ್ ಲಾಗ್ ಮಲ್ದಿನಿ. ಉಂದೆಟ್ಲ ಈ ಫೋನು ಎನ್ನ ಓಲ್ಡ್ ಫೋನುಗೆ ಯಾನ್ ಸಿಮ್ ಪಾಡ್ದು ವರ್ಕ್ ಮಲ್ತದ್ ನಿಕ್ಲೆಗ್ ಯಾನ್ ಉಂದು ಮಲ್ತೊಂದುಲ್ಲೆ. ಅವ್ಲ ವರ್ ಫ್ರಂಟ್ ಕ್ಯಾಮರಾ ವರ್ಕೇ ಆಪುಜಿ, ಬ್ಯಾಕ್ ಕ್ಯಾಮರಾಡ್ ಇಂಚ ಪತ್ತೊಂದು ಯಾನ್ ಲಾಗ್ ಈತ್ ಪೊರ್ತು ಮಲ್ತೊಂದುಲ್ಲೆ ಪಣ್ಣಾಗ. ಸೊ ನಿಗುಲೆ ತೂಲೆ, ಅರ್ಥ ಮಲ್ತೊನ್ಲೆ. ಸೊ ವೆಯ್ಟ್ ಮಲ್ಪುಲೆ, ಖಂಡಿತ ಯಾನ್ ಒಡೆಗ್ಲ ಪೋಪುಜಿ. ನಿಗಲ್ನ ಗಿಫ್ಟ್ ಪತ್ತೊಂದು ನಿಗಲ್ನ ಕಾಂಟೆಸ್ಟ್ ಪತ್ತೊಂದು ಯಾನ್ ಒಡೆಗ್ಲ ಯಾನ್ ಬಲ್ಪುಜಿ. ಸೊ ಖಂಡಿತ ಯಾನ್ ಅನೌನ್ಸ್ ಮಲ್ಪುವೆ. ಸೊ ಪ್ಲೀಸ್ ವೆಯ್ಟ್ ಮಲ್ಪುಲೆ. ಅಂಚನೆ ಎಂಕ್ ಮೊಬೈಲ್ ತಿಕ್ಕಿಲೆಕ ಎಂಕ್ ಹೆಲ್ಪ್ ಮಲ್ಪುಲೆ. ಏರ್ ಉಜಿರೆ ಸೈಡ್ ಇಪ್ಪುವರು ಅಥವಾ ಹೊನ್ನಾವರ, ಅಂಚನೆ ನಾರಾವಿ, ಬಜಗೋಳಿ ಈ ಎಂಕುಲು ಆ್ಯಕ್ಚುಲಿ ಕಳಸದಂಚಿ ಟ್ರಿಪ್ಪಿಗೆ ಪೋದಿತ್ತೆ ಎನ್ನ ಹಸ್ಬೆಂಡ್ಲ. ಪಿರ ಬನ್ನಗ.
ಚಾರ್ಮಡಿ ಘಾಟಿ ಅದು ನಮ್ಮ ಬತ್ತೀನಿ. ಅಂಚಾದ್ ಪನ್ನಗ ಓಲ ಅವ್ಲೆ ಮಿಸ್ ಆತುಂಡು ಬಜಗೋಳಿ ಮಿಯಾರ್. ಲಾಸ್ಟ್ ಯಾನ್ ಅಮ್ಮಡ ಕಾಲ್ ಪಾತೆರ್ದಿನಿ ಮಿಯಾರ್ ಬಜಗೋಳಿ ಇಂಚ ಎಂಕ್ ನೆನಪಿಪ್ಪುಲೆಕ. ಅಂಚಾದ್ ಓಲಾಂಡಲ ತಿಕ್ಕಂಡ ಪ್ಲೀಸ್ ಎಂಕ್ ಇನ್ಫಾರ್ಮ್ ಮಲ್ಪುಲೆ ಏರಾಂಡಲ ಅಂಚೆದ ಸೈಡ್ ಏರಾಂಡಲ ಇತ್ತಂಡ. ಐಟ್ ಮಸ್ತ್ ಇಂಪಾರ್ಟೆಂಟ್ ಆಂಡ ಡಾಕ್ಯುಮೆಂಟ್ಸ್, ಲಾಗ್ಸ್ ಪೂರಲ ಉಂಡು. ಆನಿವರ್ಸರಿದ ಲಾಗ್, ಅಂಚನೆ ಕೋಡೆ ಲಾಗ್ ಮಲ್ದಿನ, ಅಂಚನೆ ಯಾನ್ ಮೇಕ್ ಮಲ್ದಿನ ಪೂರ ನಿಕಲ್ನೊಟ್ಟುಗು ಶೇರ್ ಮಲ್ಪೊಡು ಪಂದ್ ಯಾನ್ ಎನ್ನದು ಈತ್ ಪೊರ್ತು ಕಾತುದು ದೀದಿತ್ತೆ. ತರ್ಟಿ ಒನ್ ಮುಟ ಯಾನ್ ಕಾತೊಂದು ಕುಲ್ದಿತ್ತೆ. ಯಾನ್ ಆ್ಯಕ್ಚುಲಿ ಪನೊಡುಂದಂಡ ಫೋಟೋಶೂಟ್ ಟ್ವೆಂಟಿ ಟ್ವೆಂಟಿಗೆ ನನ ಮಲ್ದೆ. ಆಂಡ ಟೆನ್ ಡೇಸ್ ಕಾತೆ ಯಾನ್. ತರ್ಟಿ ಒನ್ಗೆ ಯಾನ್ ಅಪ್ಲೋಡ್ ಮಲ್ಪೊಡು ಪೂರವೆನ್ಲ. ಎಡ್ಡೆಡ್ಡೆ ಲಾಗ್ಸ್ ಬರ್ ಖಾಲಿ ಮೊಬೈಲ್ ಮಿಸ್ ಆತ್ನೆಡ್ದ್ ಬೊಕ್ಕ ಬುಲ್ತೊಂದೆ ಕುಲ್ಲುದೆ ಬುಂಡ ಬೇತೆ ದಾಲಲ ಮಲ್ತೊಂದಿಜ್ಜಿ. ಸೊ ಎಂಕ್ ಆಪ್ಷನ್ನೇ ಇಜ್ಜಿ. ಯಾನ್ಲ ಕೋಡೆ ಪೋಯೆ, ಯಾನ್ ವೈಷ್ಣವಿಕ ಪೂರ ಪೋದು ಅಳದಂಗಡಿ, ಮೀಯಾರು, ಹೊಸ್ಮಾರು, ನಾರಾವಿ ಪೂರ ಕಡೆ ಪೋದು ಬತ್ತ, ಓಲ ಸಿಕ್ಕಿಜಿ. ಅಂಚಾದ್ ಪೊಲೀಸ್ ಕಂಪ್ಲೇಂಟ್ಲ ಕೊರ್ತ, ದಾಲ ರೆಸ್ಪಾನ್ಸ್ ಇಜ್ಜಿ. ಸೊ ಇಂಚ ಪನ್ನಗ ಏನ ಮಲ್ಪುನ್ ಗೊತ್ತಾಪುಜಿ. ಈನಿಕಿಂಚ ಇಂಕೆ ಪರಿಸ್ಥಿತಿ ಏಪಲ ಇಂಕೆ ದಾಗಿಂಚ ಆಪುಂದು ಎಂಕ್ ಗೊತ್ತುಜಿ. ಯಾನ್ ದಾದ ತಪ್ಪು ಮಲ್ದೆ, ದಾದ ಪಾಪ ಮಲ್ದೆ ಎಂಕ್ ಅವ್ಲ ಗೊತ್ತುಜಿ. ಆ್ಯನಿವರ್ಸರಿಗೆ ವಿಶ್ ಮಲ್ದರ, ಸೊ ಏತ್ ಜನ ವಿಶ್ ಮಲ್ದರ್ ಸಮೇತ ಯಾನ್ ತೂತುಜಿ. ಅಂಚನೆ ರಿಪ್ಲೈಲ ಒರಿಯಗ್ಲ ಕೊರ್ತುಜಿ. ಕಣ್ಣು ತುಂಬುದು ಯಾನ್ ಏತ್ ಜನ ವಿಶ್ ಮಲ್ದೆರ್ ಅವೆಲ್ಲ ಸಮೇತ ತೂತುಜಿ. ಎಂಕ್ ಏತ್ ಬೇಜಾರಾದಿಪ್ಪು ನಿಕುಲು ಲೆಕ್ಕ ಪಾಡ್ಲೆ. ಸೊ ಕೇಕ್ ಸಮೇತ ಕಂದ, ಕೇಕ್ ಕಟ್ ಮಲ್ಪರೆ ಸಮೇತ ಮೂಡಿಜ್ಜಿ. ಸೊ ಮಸ್ತ್ ಬೇಜಾರಾಪುಂಡು. ಸೊ ದಾದ ಮಲ್ಪುನು ಗೊತ್ತಾಪುಜಿ ಎಂಕ್. ಈನ ಈನ ದಾಯೆಗಿಂಚ ಏರ್ನ ಕಣ್ಣು ಬೂರುಂಡ ಈನಂದ ಎಂಕ್ ಗೊತ್ತುಜಿ. ಎಂಕಲ್ನ ಲೈಫೇ ಇಂಚ ಆವೊಂದುಂಡು ಏಪಲ. ಸೊ ಪ್ರೇ ಮಲ್ಪುಲೆ ಎನ್ನ ಮೊಬೈಲ್ ಆಯ್ನಾತ್ ಬೇಗ ತಿಕ್ಕಡ್ ಬಂದ್ ಮಾತೆರ್ಲ. ಸೊ ಯಾನ್ ನೆಕ್ಸ್ಟ್ ಬೇಗ ನಿಕ್ಲೆಗ್ ಅನೌನ್ಸ್ಮೆಂಟ್ ಮಲ್ಪುವೆ. ಸೊ ಆಯ್ನಾತ್ ಬೇಗ. ಸೊ ಜಾಸ್ತಿ ಕಾಪವುಜಿ ನಿಕ್ಲೆಗ್. ಎಲ್ಲ ಇಜ್ಜಿಂಡ ಎಲ್ಲೆಂಜಿ ಅನೌನ್ಸ್ಮೆಂಟ್ ಖಂಡಿತ ಮಲ್ಪುವೆ. ಸೊ ನಿಕಲ್ಲ ಮಸ್ತ್ ಕಾತುದು ಬೇಜಾರಾಪುಂಡು ಬೊರ್ಚಿ. ನಿಕಲೆಲ್ಲ ಇಲ್ಲದಕುಲು ಪೂರ ನೆರ್ಪುನು ಬೊರ್ಚಿ. ಸೊ ಕೆಲದಕಲ್ನ ಇಲ್ಲಡ್ ಪೂರ ನೆರೊಂದುಲ್ಲೆರ್ಗೆ ಅನೌನ್ಸ್ಮೆಂಟ್ ಮಲ್ದಿಜಿ ಪಂದ್. ಐಕೋಸ್ಕರ ಏನಾರು ದೇರೆಗಾಂಡಲ ಬೇಜಾರಾದಿತ್ತಂಡ ಸಾರಿ, ಯಾನ್ ಬೋಡೊಂದೆ ಮಲ್ದಿನತ್. ಅಂಚನೆ ಫೇಕ್ ಅಂದ್ ಪಂದ್ ಕೆಲವು ಜನ ಪಂತರ್. ಫೇಕ್ ಮಲ್ತದ ಎಂಕ್ ದಾಲ ಮನ್ಪಿಲೆಕ್ಕ ಇಜ್ಜಿ, ಎಂಕ್ ಐಟ್ ಲಾಭ ಲ ಇಜ್ಜಿ. ಅಂಚನೆ ಕೆಲವು ಜನ ಕಾಂಟೆಸ್ಟ್ ಯಾನ್ ನಿಕ್ಲೆ ಫ್ರೀ ಕಾಂಟೆಸ್ಟ್ ಮಲ್ದಿನಿ. ಒವ್ವೇ ರೀತಿ ಯಾನ್ ನಿಕಲೆಗ್ ಫೀಸ್ ಯಾನ್ ಗೆತೊಂದಿಜಿ. ಮಾತೆರ್ಲ ಫೀಸ್ ಗೆತೊಂಬೆರ್. ನಿಗಲ್ನ ಫೀಸ್ ಕೊರ್ದೆ ನಿಗಲೆಗ್ ಗಿಫ್ಟ್ ಕೊರ್ಪೆರ್. ಸೊ ಯಾನ್ ನಿಕಲ್ನ ಫೀಸ್ ಒಂಜಿ ರೂಪಾಯಿಲ ಯಾನ್ ಗೆತೊನಂದೆಕ ಕಾಂಟೆಸ್ಟ್ ಯಾನ್ ಮಲ್ದೆ ಪನ್ನಗ ನಿಕುಲು ಎಂಕ್ ರೆಸ್ಪೆಕ್ಟ್ ಮಲ್ಪೊಡು. ಯಾನ್ ಒಂಜಿ ರೂಪಾಯಿಲ ನಿಕಲೆಡ ಕಾಸು ಯಾನ್ ಗೆತೊಂದುಜ್ಜಿ. ಯಾನೇ ಬಂಗಾಡ್ ಬೆಂತುದು ನಿಕಲೆಗ್ ಗಿಫ್ಟ್ ಕೊರೊಂದಿಪ್ಪುನು. ಆಂಡ ಬೇತೆ ಕಾಂಟೆಸ್ಟ್ ಆಂಡ ಅಂಚತ್, ಅಗಲು ನಿಕಲ್ನ ಗೆತೊನೆನೆ ಫೀಸ್ ನಿಗಲೆಗ್ ಗಿಫ್ಟ್ ಕೊರ್ಪುನು. ಸೊ ಅಂಚ ಪೂರ ಇಪ್ಪುನಗ ಎಂಕುಲು ಏತ್ ಬಂಗ ಬರ್ಪಂದ್ ಎಂಕ್ಲೆಗ್ ಗೊತ್ತು. ಸೊ ಯಾನ್ ಜನಕ್ಲೆಗ್ ಏಪಲ ಯಾನ್ ಮೋಸ ಮಲ್ಪುಜಿ. ನಿಕ್ಲೆಗ್ ಎರೆಗ್ ಎನ್ನ ಮಿತ್ತ್ ನಂಬಿಕೆ ಉಂಡ ಪ್ಲೀಸ್ ಕಾಪುಲೆ, ಒಂಜಿ ರಡ್ಡ್ ದಿನಟ್ ಖಂಡಿತ ಅನೌನ್ಸ್ಮೆಂಟ್ ಮಲ್ಪುವೆ. ಅಂಚನೆ ಅದೃಷ್ಟಶಾಲಿ ಬಹುಮಾನ ಐತ್ಲ ದೇಯಿದಿನ ಮಾತ ವೀಡಿಯೋಸ್ ಪೂರ ಐಟ್ ಇತ್ತಂಡ್. ಸೊ ಇತ್ತೆ ಕೂಡ ಅದೃಷ್ಟಶಾಲಿದ ಬಹುಮಾನದ ಪಿರ ವೀಡಿಯೋ ಪೂರ ಮಲ್ಪರ ಬಾಕಿ ಉಂಡು. ಫೋಟೋಸ್ ವೀಡಿಯೋಸ್ ಪೂರ ಲಾಸ್ ಆತುಂಡು. ಇಂಚ ಪೂರ ಇಪ್ಪುನಾಗ ನಿಕುಲು ಬೆರಿ ಬೆರಿ ಪನ್ನಾಗ ಕೆಲವು ಜನ ಅರ್ಥ ಮಲ್ತೊನ್ಬಾರ್, ಕೆಲವು ಜನ ಅರ್ಥ ಮಲ್ತೊನುಜಾರ್, ದಾದೊಂದು ಪನ್ರೆ ಆಪುಂಡತ. ಸೊ ಅಂಚ ಸೊ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thank you, bye bye.